ನೋಡಿ ಸರ್, ಈ ರಸ್ತೆ ಏನು ಕಾಣ್ತೈತೆ, ಇದೊಂದು ಚೈನ್ ರಸ್ತೆ ಇದು. ಈ ರಸ್ತೆಗೆ ಬಂದಿರುವಂಥ ಜಾಗ 1 ಎಕರೆ 1 ಕುಂಟೆ. ನೋಡಿ, ಪಕ್ಕದಲ್ಲಿ ಒಂದು ಚಾನಲ್ ಹೋಗಿದೆ. ಚಾನಲ್ ಅಂದ್ರೆ ಯಾವಾಗಲೂ ಬರಲ್ಲ ನೀರದು. ಮಳೆಗಾಲದಲ್ಲಿ ಒಂದು ಕೆರೆ ನೀರು ತುಂಬಿದ್ರೆ ಮಾತ್ರ ಬರೋದು. ನೋಡಿ, ಅಕ್ಕಪಕ್ಕ ಎಲ್ಲ ತೋಟಗಳು, ಊರಿನವರವು. ಆ ಕಡೆ ಮುಂದೆ ಗೋರ ಬೆಂಗಳೂರಿನವ್ರದ್ದು ಒಂದು 8 ಎಕರೆ 10 ಎಕರೆ ತೋಟ ಇದೆ. ಈ ರೋಡ್ಗೆಲ್ಲ ಎಲ್ಲ ಒಂದು 4-5 ಸೀಟ್ ಬೆಂಗಳೂರಿನವ್ರಿದೆ ಈ ರೋಡ್ಗೆ. ನೋಡಿ, ಇದು ಊರಿನವ್ರದ್ದೇ ತೋಟ ಮಾಡ್ಕೊಂಡಿದ್ದಾರೆ, ಭತ್ತ ಎಲ್ಲ ಬೆಳೀತಾರೆ. ಇದೇ ರಸ್ತೆಗೆ ನೋಡಿ, ಇದೆಲ್ಲ ಒಬ್ಬ ಬೆಳ್ಕೊಂಡೈತೆ. ಇಲ್ಲಿಂದನೂ ಜಾಗ ಇದು, ಒಳಗಡೆ ತೋರಿಸ್ತೀನಿ. ಮಳವಳ್ಳಿಯಿಂದ ಕರೆಕ್ಟಾಗಿ 12, 10, 11 ಕಿಲೋಮೀಟ್ರ್ ಆಗುತ್ತಾ. ತಾರ್ ರೋಡಿಂದ 1 ಕಿಲೋಮೀಟ್ರ್ ಮಣ್ಣು ರಸ್ತೆ, ಊರಿಂದ 1 ಕಿಲೋಮೀಟ್ರ್ ಆಗುತ್ತಾ. ನೋಡಿ, ಈ ಕಡೆ ಲೆಫ್ಟ್ಗಾದಾಗ ಬೇರೆಯವ್ರು ಯಾರು ತಗೊಂಡಿದ್ದಾರೆ, ಬೆಂಗಳೂರಿನವರು. ನೋಡಿ, ಜಾಗ ಕಾಣ್ತಾ ಇತ್ತಲ್ಲ, ಇದು ಬೇರೆಯವ್ರು ಒಬ್ಬರು ತಗೊಂಡಿದ್ದಾರೆ, ಸಿಟಿಯವ್ರು ತಗೊಂಡಿದ್ದಾರೆ, ಮಳವಳ್ಳಿಯವರು. ಇದು 2 ಎಕರೆ ಇದು. ನೋಡಿ, ಕಾಣ್ತಾ ಇತ್ತಲ್ಲ ನೀಲಗಿರಿ, ಇದೇ ನೋಡಿ 1 ಎಕರೆ 1 ಕುಂಟೆ. ಈ ರೋಡ್ ರಸ್ತೆಗೆ ಹೆಚ್ಚು ಕಮ್ಮಿ ಒಂದು 100, 200 ಅಡಿ ಬರ್ತದ, 100, 150 ಅಡಿ, 200 ಅಡಿ ಬರ್ತದ. ಈ ದೊಡ್ಡ ನೀಲಗಿರಿ ಏನು ಕಾಣ್ತೈತೆ, ಇದೇ ಜಾಗ ನೋಡಿ, 1 ಎಕರೆ 1 ಕುಂಟೆ, ಜನರಲ್ಲು, ಲೀಗಲ್ ಡಾಕ್ಯುಮೆಂಟು, ಡೈರೆಕ್ಟ್ ರಿಜಿಸ್ಟರ್ ಚೆನ್ನಾಗಿದೆ. ನೋಡಿ, ಲೆಫ್ಟ್ಗಾದಾಗ ಮಳವಳ್ಳಿ ಟೌನವ್ರು ತಗೊಂಡಿದ್ದಾರೆ 2 ಎಕರೆ, 1.5 ಎಕರೆ ಕಣ, 2 ಎಕರೆ ಇದು. ಇದೊಂದು ಚೈನ್ ರಸ್ತೆ ನೋಡಿ, ಇದೇನು ಕಾಣ್ತೈತೆ ಇದೇ ರಸ್ತೆ ಬಂದಿರುವಂಥ ಜಾಗ. ಮುಂದ್ಗಡೆ ಫ್ರಂಟಲ್ಲೆಲ್ಲ ಮೆಳ ಬೆಳ್ಕೊಂಡೈತೆ, ನೀಟಾಗಿ ತೋರ್ಸಕ್ಕೆ. ಇಲ್ಲಿ ಸೈಡಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಮಳೆ ಏನಾರ ಊದ್ರ ಒಂದು ಫಸಲ್ಗೆ ರಾಗಿನೋ ಭತ್ತನೋ ಬೆಳಿಬೋದು. ಜೋರ ಮಳೆ ಹೋದ್ರೆ ನೀರು ಬರ್ತದೆ. ಇಲ್ಲ ಆರಾಮ ತೋಟ ಮಾಡ್ಕೋಬೋದು. ಇಲ್ಲೆಲ್ಲ 100, 150, 150 ಅಡಿಗೆಲ್ಲ, 200 ಅಡಿಗೆಲ್ಲ ನೀರು, ಒಳ್ಳೆ ನೀರು. ತೋಟ ಮಾಡ್ಕಿರೋರಂತ ಸೂಪರ್ ಆಗೈತೆ. ಈ ಚಾನಲಿನ ಕೆಳಗೆ ಒಂದು 2 ಅಡಿ, 3 ಅಡಿ ಕೆಳಗೆ ಡೌನ್ ಇದೆ. ಚಾನಲ್ ಹೈಟ್ ಅದು ಮಾಡಿದ್ರಲ್ಲ ಅದಕ್ಕೆ. ಕುಂಟೆ 1 ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗ್ಬೋದು.